ಕಾರ್ಯಕ್ರಮದ ಆರಂಭದಲ್ಲೇ ಹೇಳ್ತಾ ಇದ್ದೆ, Chikkaballapura ಲೋಕಸಭೆ ಕ್ಷೇತ್ರದಲ್ಲಿ ಈವರೆಗೆ ಹದಿನಾಲ್ಕು ಚುನಾವಣೆಗಳಾಗಿವೆ. ಹದಿನಾಲ್ಕು ಚುನಾವಣೆಗಳಲ್ಲಿ ಹನ್ನೆರಡು ಬಾರಿ ಗೆಲುವನ್ನು ಸಾಧಿಸಿದ್ದು ಕಾಂಗ್ರೆಸ್ ಪಕ್ಷ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಪ್ರಾಬಲ್ಯವನ್ನ chikkaballapura ಭಾಗದಲ್ಲಿ ಹೊಂದಿದೆಯಾ? ಒಂದು ಬಾರಿ ಜೆಡಿಎಸ್ ಗೆದ್ದಿದೆ, ಹಾಗೇನೆ ಒಂದು ಬಾರಿ ಬಿಜೆಪಿ ಗೆದ್ದಿದೆ. ಹಾಗಾದ್ರೆ ಓವರಾಲ್ ಲೆಕ್ಕಾಚಾರ ಬಿ ಕಾಂಗ್ರೆಸ್ ಅಲ್ಲಿ ಸ್ಟ್ರಾಂಗ್ ಆಗಿದೆ ಅಂತ ಹೇಳಿ. ಕಾಂಗ್ರೆಸ್ನ ಬಲ ಏನು ನೋಡ್ತಾ ಹೋಗೋದಾದ್ರೆ ಎಂಟು ಕ್ಷೇತ್ರಗಳ ಪೈಕಿ ಐವರು ಶಾಸಕರು ಕಾಂಗ್ರೆಸ್ನವರಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ಇದೆ, ಗ್ಯಾರಂಟಿ ಯೋಜನೆಗಳ ಜನಪ್ರಿಯತೆ ಇದೆ. ಗ್ಯಾರಂಟಿ ಯೋಜನೆಗಳು ಕೂಡ ಕಾಂಗ್ರೆಸ್ ಪಕ್ಷದ ಕೈ ಹಿಡಿದ್ರೆ ಈ ಬಾರಿ ಅಚ್ಚರಿ ಇಲ್ಲ. ವೀರಪ್ಪ ಮೊಯ್ಲಿ ಪಕ್ಷ ಸಂಘಟನೆ ಮಾಡಿದ್ದಾರೆ. ಎಸ್, ಇದೆಲ್ಲವೂ ಕೂಡ ಕಾಂಗ್ರೆಸ್ನ ಬಲ. ಕಾಂಗ್ರೆಸ್ಗೆ ಒಂದ್ ವೇಳೆ ಮತದಾರರು ಮತ ಹಾಕುವಂತಿದ್ರೆ ಈ ಅಂಶಗಳು ಕೂಡ ಕಾರಣ ಆಗ್ಬೋದು. ಬಲಹೀನತೆ ಯಾವುದು ಕಾಂಗ್ರೆಸ್ನದ್ದು? ನಾಯಕರ ಮಧ್ಯೆ ಗುಂಪುಗಾರಿಕೆ ಇದೆ, ಟಿಕೆಟ್ಗಾಗಿ ದೊಡ್ಡ ಮಟ್ಟದ ಪೈಪೋಟಿ ನಡೀತಾ ಇದೆ, ಲಾಬಿಗಳು ನಡೀತಾ ಇದೆ ಹೈಕಮಾಂಡ್ ಮಟ್ಟದಲ್ಲಿ. ಹಾಗೆಯೇ ಅಭಿವೃದ್ಧಿಗೆ ಅನುದಾನ ನೀಡಿಲ್ಲ, ರಾಜ್ಯ ಸರ್ಕಾರ ಅಭಿವೃದ್ಧಿಗೆ ಅನುದಾನವನ್ನ ನೀಡಿಲ್ಲ ಎನ್ನುವಂತ ಆರೋಪ, ಇಷ್ಟೆಲ್ಲವೂ ಕೂಡ ಇದೆ. ಒಂದ್ ವೇಳೆ ಕಾಂಗ್ರೆಸ್ ಸೋತ್ರೆ ಇದು ಕೂಡ ಕಾರಣ ಆಗ್ಬೋದು. ಸ್ಥಳೀಯ ಕಾಂಗ್ರೆಸ್ನ ನಾಯಕರು ಕೂಡ ಮಾತನಾಡಿದ್ದಾರೆ, ಅವ್ರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಸರ್, ಈಗ ನಮ್ಮ ಆ, Chikkaballapura Lok sabha ಕ್ಷೇತ್ರದ ಆ, ಒಂದು ಏನು ಈಗ ಎಲೆಕ್ಷನ್ ಬಂದಿದೆಯೋ, ಇದಕ್ಕೆ ನಮ್ಮ ರಕ್ಷಾರಾಮಯ್ಯನವರು ಯುವಕರು, ಉತ್ಸಾಹಿಗಳು ಆ, ಮತ್ತು ಸಮಾಜ ಸೇವೆಯಲ್ಲಿ ನಿರತರಾಗಿರ್ತಕ್ಕಂಥ ಅವ್ರ ಕುಟುಂಬ. ಎಂ ಎಸ್ ರಾಮಯ್ಯ ಅಂತಂದರೆ ಇಡೀ ರಾಜ್ಯದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥವ್ರು. ಆ, ಆ, ಧಾರ್ಮಿಕವಾಗಿ ಮತ್ತು ಆ, ಬಡವರ ಕೆಲಸಗಳಲ್ಲಿ ಇವರು ನಿರಂತರ.
ನಮ್ಮ ರಕ್ಷಾರಾಮಯ್ಯ ಅವರು ಇವಾಗ ಲೋಕಸಭಾ ಚುನಾವಣೆಗೆ ಆದ್ಯತೆ ಕೊಟ್ಟು ಅವ್ರನ್ನ ರಕ್ಷಾರಾಮಯ್ಯ ಅವರಿಗೆ ಟಿಕೆಟ್ ಕೊಟ್ಟು, ನಾವೆಲ್ಲ ಟಿಕೆಟ್ ಕೊಟ್ಟರೆ ಎಲ್ಲರೂ ನಾವು ಒಮ್ಮತವಾಗಿ ಎಲ್ಲ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಸ್ಕೊಂಡು ಬರ್ತೀವಿ. ಎಲ್ಲ ಒಳ್ಳೆ ಅವರು ಎಮ್ ಎಸ್ ರಾಮಯ್ಯ ಅಂದರೆ ಒಳ್ಳೆ ಇದು ಕೆಲಸ ಕಾರ್ಯಗಳೆಲ್ಲ ಮಾಡ್ತಾರೆ. ಎಲ್ಲ ಚೆನ್ನಾಗಿ ಹಾಸ್ಪಿಟಲ್ ಆಗಲಿ ಏನೇ ಆಗಲಿ ನಾವು ಏನನ್ನ ಹೋಗಿ ಕೇಳಿದಾಗ ಎಲ್ಲ ಒಳ್ಳೆ ಸ್ಪಂದನೆ ಕೊಡ್ತಾರೆ ಅವ್ರಿಗೆ.
ಎಸ್, ಗಮನಿಸಿದ್ರಿ ಕಾಂಗ್ರೆಸ್ಗೆ ಕಾಂಗ್ರೆಸ್ ಪರವಾಗಿ ಯಾವ ರೀತಿಯಾದಂಥ ಅಲೆ ಇದೆ ಕ್ಷೇತ್ರದಲ್ಲಿ. ಸರ್, ನೀವು ಕೂಡ ನೋಡಿದ್ರಿ, ಒಂದಷ್ಟು ಕೆಲಸಗಳನ್ನ ಕಾಂಗ್ರೆಸ್ನವರು ಮಾಡಿದ್ದಾರೆ, ಆದ್ರೆ ಅಲ್ಲಿ ಅತಿ ಹೆಚ್ಚು ಶಾಸಕರಿದ್ರು ಕೂಡ ಅನುದಾನವನ್ನ ಕೊಟ್ಟಿಲ್ಲ. ಇದು ಕೂಡ ಕಾಂಗ್ರೆಸ್ ಒಂದ್ ವೇಳೆ ಆ ಕ್ಷೇತ್ರದಲ್ಲಿ ಈ ಬಾರಿ ಸೋತ್ರೆ ಅದು ಕಾರಣ ಆಗ್ಬೋದಾ ಸರ್?
ಅಲ್ಲ, ಈಗ ಐದು ಜನ ಗೆದ್ದಿದ್ದಾರೆ ಅಂದರೆ ಅವರು ಅವರ ಹಕ್ಕನ್ನು ಚಲಾವಣೆ ಮಾಡಬೇಕಿತ್ತು, ಯಾಕೆ ಅನುದಾನ ಕೊಟ್ಟಿಲ್ಲ ಅಂತ.
ಹ್ಮ್ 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 ಹೌದು,
ಬಹುಶಃ ಇದು ಟೂ ಅರ್ಲಿ ಅನ್ಸುತ್ತೆ, ಯಾಕೆಂದರೆ ಇನ್ನೂ ಒಂದು ವರ್ಷ ಆಗಿಲ್ಲ.
ನಿಜ.
ಸೊ ಮುಂದಿನ ದಿನಗಳಲ್ಲಿ ಬಂದರೂ ಬರ್ಬೋದೇನೋ.
ಹ್ಮ್ ಹ್ಮ್
ಆದರೆ ರಕ್ಷಾರಾಮಯ್ಯನವರಿಗೆ ಎರಡು ಅಲ್ಲಿ ಪ್ರಬಲವಾದಂಥ ಅಡ್ವಾಂಟೇಜ್ ಇದೆ.
ಹ್ಮ್
ಒಂದು, ಅವ್ರ ತಾತನ ಹೆಸರು ಎಮ್ ಎಸ್ ರಾಮಯ್ಯ ಹೆಸರು, ಅವರ ತಂದೆ ಎಮ್ ಆರ್ ಸೀತಾರಾಮು.
ಹ್ಮ್ ಹ್ಮ್
ಸೊ ಆ ಫ್ಯಾಮಿಲಿಯ ಬ್ಯಾಕ್ಗ್ರೌಂಡ್ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಬೋದು ಒಂದು.
ಹ್ಮ್
ಜೊತೆಗೆ ಅಲ್ಲಿ ದಲಿತರು ಮತ್ತು ಮುಸಲ್ಮಾನರಿದ್ದಾರಲ್ಲ, ಬಹುತೇಕ ಅವರು ಈ ಪಂಚ ಗ್ಯಾರಂಟಿಗಳ ಫಲಾನುಭವಿಗಳು.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಇವರನ್ನು ಕೈ ಹಿಡಿಯುವಂಥ ಎಲ್ಲ ಸಂಭವನೂ ಇದೆ, ಅದನ್ನು ತಳ್ಳಾಕೋದಕ್ಕಾಗೋದಿಲ್ಲ.
ಓಕೆ.
ಜೊತೆಗೆ ಇವರ ಜನಪ್ರಿಯತೆ, ಇನ್ನು ಒಬ್ಬ ಯುವಕ ಎಲ್ಲ ಕಡೆ ನುಗ್ಗಬೇಕು ಅನ್ನುವಂಥ ಒಂದು ಆಸೆ ಇದೆ. ಸೊ ಅದು ಕೂಡ ಅಲ್ಲಿ ವರ್ಕೌಟ್ ಆಗ್ಬೋದು. ಸೊ ಈ ಎಲ್ಲ ಲೆಕ್ಕಾಚಾರ ಹಾಕಿದ್ರೆ ಈ ಸಾರಿ ಅಂತೂ ರಕ್ಷಾರಾಮಯ್ಯ ವರ್ಸಸ್ ಸುಧಾಕರ್ ಅಂದರೆ ಫೈಟ್ ಅಂತೂ ಜೋರಾಗಿರುತ್ತೆ.
ಓಕೆ.
ಅದು ಹೀಗೂ ಆಗ್ಬೋದು, ಹಾಗೂ ಆಗ್ಬೋದು. ನಿರ್ದಿಷ್ಟವಾಗಿ ಈ ಥರದವರೇ ಬರ್ತಾರಂತ ಹೇಳೋಕ್ಕಾಗಲ್ಲ. ರಕ್ಷಾರಾಮಯ್ಯ ಬಿಟ್ಟು ಬೇರೆ ಇನ್ಯಾರಾದರೂ ಬಂದರೆ ಆಗ ಇಲ್ಲಿನ ಲೆಕ್ಕಾಚಾರವೇ ಬೇರೆ ಆಗ್ಬಿಡುತ್ತೆ, ಟ್ರೆಂಡ್ ಚೇಂಜ್ ಆಗುತ್ತೆ, ಚೇಂಜ್ ಆಗುವಂಥ ಸಂಭವ ಇದೆ.
ಟ್ರೆಂಡ್ ಚೇಂಜ್
ಅದನ್ನು ಕೂಡ ನಾವು ತಳ್ಳಾಕೋದಕ್ಕಾಗೋದಿಲ್ಲ. ಸೊ ಹೀಗಾಗಿ ಯುವಕನ ಜೊತೆ ಯುವಕನನ್ನು ನಾವು ಬಿಡಬೇಕೇ ವಿನಃ ಒಬ್ಬ ಯುವಕನ ಜೊತೆ ವಯೋವೃದ್ಧನನ್ನು ಬಿಟ್ಟರೆ ಏನಾಗುತ್ತೆ?
ನಿಜ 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 ಫೈಟ್ ನೋಡೋಕ್ ಆಗೋದಿಲ್ಲ,
ನೋಡೋದಕ್ಕಾಗೋದಿಲ್ಲ, ಅದು ಒಂದ್ ಸೈಡ್ ಆಗ್ಬೋದು. ಮತ್ತೆ ಈ ಲೋಕಸಭೆ ಚುನಾವಣೆ ಯಾವತ್ತೂ ಅಷ್ಟೇನೆ, ಕೆಲವರು ಹೇಳ್ತಾರೆ ಕೇಂದ್ರದ ಅಲೆ ಇದೆ, ಆ ಅಲೆ ಇದೆ, ಈ ಅಲೆ ಇದೆ ಅಂತೇಳಿ. ಚುನಾವಣೆ ನಂತರ ಗೊತ್ತಾಗುತ್ತೆ ಯಾವ ಅಲೆ ಇತ್ತು ಅಂತ. ಚುನಾವಣೆಗೆ ಮೊದಲು ಯಾವ ಅಲೆನೂ ಇರೋದಿಲ್ಲ. ಹೇಳ್ತಾರೆ ಮೋದಿ ಅಲೆ ಇದೆ ಅಂತೇಳಿ. ಎಸ್, ಮೋದಿ ಅಲೆ ಕರ್ನಾಟಕದಲ್ಲಿ ಯಾವ ಕಾರಣಕ್ಕೋಸ್ಕರ ಇದೆ ಅಂತ ಯಾರು ಉತ್ತರ ಕೊಡೋದಿಲ್ಲ. ಯಾವ ಕಾರಣ? ಈಗ ಉತ್ತರ ಪ್ರದೇಶದಲ್ಲಿ ಮೋದಿ ಅಲೆ ಇದೆ ಅಂದರೆ ಒಪ್ಪೋದು, ಒಂದು ರಾಮ ಮಂದಿರವನ್ನು ಕಟ್ಟಿದ್ದಾರೆ, ಮೋದಿ ಅಲೆ ಇದೆ, ಎಸ್. ಅಥವಾ ಇನ್ಯಾವುದೋ ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ, ಮೋದಿ ಅಲೆ ಇದೆ. ಈಗ ಬೆಳಗ್ಗೆ ನಾನು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ, ಕಾಶ್ಮೀರಕ್ಕೆ, ಜಮ್ಮುವಿಂದ ಕಾಶ್ಮೀರಕ್ಕೆ ರೈಲನ್ನು ಒಂದು ಟನಲ್ ಮೂಲಕ ಬಿಟ್ಟಿದ್ದಾರೆ ಅಂತ. ಎಸ್, ಆ ಪ್ರದೇಶದಲ್ಲಿ ಮೋದಿ ಅಲೆ ಹೇಳ್ಬೋದು. ಕರ್ನಾಟಕದಲ್ಲಿ ಮೋದಿಯ ಕೊಡುಗೆ ಏನು?
ಎಸ್ ಎಸ್ ಇದು
ಕೊಡುಗೆ ಕೊಟ್ಟರೆ ತಾನೇ ಅಲೆ ಇರೋದು. ಕೊಡುಗೆನೇ ಕೊಡದೆ ಅಲೆ ಅಂತ ಹೇಳಿದ್ರೆ ಯಾವ ಪ್ರಾಜೆಕ್ಟನ್ನು ಮೋದಿಯವರು ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ, ಆ ಪ್ರಾಜೆಕ್ಟಿನ ಆಧಾರದ ಮೇಲೆ ಕರ್ನಾಟಕದಲ್ಲಿ ಅಲೆ ಇದೆ ಅಂತ ಹೇಳಿದ್ರೆ ಇವ್ರು ಒಪ್ಕೋಬಹುದು. ಇವ್ರು ಯಾರು ಕೂಡ ಏನು ಯೋಜನೆಗಳು ಕರ್ನಾಟಕಕ್ಕೆ ಬಂದಿದೆ ಕೇಂದ್ರದಿಂದ ಇದನ್ನು ಹೇಳ್ತಾನೆ ಇಲ್ಲ. ಈಗ ನಮ್ಮ ಕರ್ನಾಟಕದಲ್ಲಿ ನಮ್ಮದೇ ಆದಂಥ ಸಮಸ್ಯೆಗಳು ಸಾಕಷ್ಟಿದ್ದಾವೆ. ಒಂದು ಸಮಸ್ಯೆಗೂ ಕೂಡ ಪ್ರಧಾನಮಂತ್ರಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಭಾವನೆನೂ ಇದೆ. ನಾವು ಅದನ್ನು ಕೂಡ ತಳ್ಳಾಕೋದಕ್ಕಾಗೋದಿಲ್ಲ. ಅಟ್ಲೀಸ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಸಮಸ್ಯೆಗಳಿರ್ತವೆ. ಯಾವುದಾದ್ರೂ ಒಂದೋ ಎರಡೋ ನಾನು ಬಗೆಹರಿಸಿದ್ದೀನಿ ಅಂತ ಹೇಳ್ಬಿಟ್ರೆ ಎಸ್, ಆವಾಗ ಒಂದು ಅಲೆ ಅಂತ ಹೇಳ್ಬೋದು. ಯಾವುದೂ ಇಲ್ಲ. ಕುಡಿಯೋ ನೀರು, ಈಗ ಬೆಂಗಳೂರಿನಲ್ಲೇ ಮೂರು ಎಂ ಪಿ ಕ್ಷೇತ್ರ, ಕುಡಿಯೋ ನೀರು ಬಹುಶಃ ಇಲ್ಲಿರುವಷ್ಟು ಸಮಸ್ಯೆ ಇನ್ನೆಲ್ಲೂ ಇಲ್ಲ. ಕೇಂದ್ರದ ಪಾತ್ರ ಏನು?
ನಿಜ ನಿಜ.
ಇದೇ ಸಮಸ್ಯೆ ಚೆನ್ನೈಗಾಗಿತ್ತು ಎಂಬತ್ತ ಮೂರರಲ್ಲಿ. ಚೆನ್ನೈಗೆ ಕುಡಿಯೋ ನೀರಿನ ಸಮಸ್ಯೆ ಯಾವ ಮಟ್ಟಕ್ಕಿತ್ತು ಅಂದ್ರೆ ಜನ ಅಲ್ಲಿಂದ ವಲಸೆ ಹೋಗೋರು. ಅಂತ ಸಮಯದಲ್ಲಿ ಎಂ ಜಿ ಆರ್ ಕೇಂದ್ರ ಸರ್ಕಾರನ ಭೇಟಿ ಮಾಡಿ ಅವರ ಒಂದು ಏನೋ ಜಲಾನಯನ ವ್ಯಾಪ್ತಿಗೆ ಬರೋದಿಲ್ಲ, ಕೃಷ್ಣಾ ಜಲಾನಯನ ವ್ಯಾಪ್ತಿಗೆ ಚೆನ್ನೈ ಬರೋದಿಲ್ಲ.
ಎಸ್ ಎಸ್
ತೆಲುಗು ಗಂಗಾ ಯೋಜನೆಯಲ್ಲಿ ಐದು ಟಿ ಎಂ ಸಿ ನೀರು ತೊಗೊಂಡೋದ್ರು. ಅಂದರೆ ಯಾವುದಾದ್ರೂ ಒಂದು ರಾಜ್ಯ ಅಥವಾ ಯಾವುದಾದ್ರೂ ಒಂದು ರಾಜಧಾನಿ ಅಥವಾ ಒಂದು ಪ್ರಮುಖವಾದಂಥ ಊರು ಸಮಸ್ಯೆಯಲ್ಲಿ ತೊಡಗಿದೆ ಅಂದರೆ ಕೇಂದ್ರ ಸರ್ಕಾರ ತಕ್ಷಣ ಬರಬೇಕು, ಬಂದು ಆ ಸಮಸ್ಯೆನ ಬಗೆಹರಿಸಬೇಕು. ಆ ಕೆಲಸವನ್ನ ಎಂಬತ್ಮೂರರ ಕೇಂದ್ರ ಸರ್ಕಾರ ಮಾಡಿತ್ತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೇಂದ್ರ ಸರ್ಕಾರ ಬೆಂಗಳೂರಿನ ಬಗ್ಗೆ ಗಮನ ಹರಿಸ್ತಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆನೂ ಮುಂದಿಟ್ಕೊಂಡಾಗ ಈ ಅಲೆ ಇದೆಯಾ ಇಲ್ವಾ ಅನ್ನೋದನ್ನ ಅವರೇ ಹೇಳ್ಬೇಕಾಗುತ್ತೆ. ಯಾರೋ ಅಲೆ ಇದೆ ಅಂತ ಹೇಳುವಂಥವರೇ ಹೇಳ್ಬೇಕಾಗುತ್ತೆ. ಸೊ ಹೀಗೆ ಈ ಎಲ್ಲವನ್ನ ಸಮಸ್ಯೆಗಳು ನೋಡಿದಾಗ ನೀರಿನ ಸಮಸ್ಯೆ ಚಿಕ್ಕಬಳ್ಳಾಪುರಕ್ಕೂ ಇದೆ, ಚಿಕ್ಕಬಳ್ಳಾಪುರದವರು ನೀರಿನ ಸಮಸ್ಯೆನ ಎದುರಿಸೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆದರೆ ಈ ಬೆಂಗಳೂರಿನ ಬೆಲ್ಟ್ನವರು ನೀರಿನ ಸಮಸ್ಯೆ ಎದುರಿಸೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರಲಿಲ್ಲ. ಈ ಸರಿ ಅವ್ರಿಗೆ ಈ ಸಮಸ್ಯೆ ಕಾಡ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ. ಹ್ಮ್ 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 ಹ್ಮ್.
ಯಾತಕ್ಕೆ ಕೇಂದ್ರ ಇದಕ್ಕೊಂದು ಪರಿಹಾರ ಕೊಡಬಾರ್ದು ಅಂದರೆ ಇದು ಕೇಂದ್ರದ ವ್ಯಾಪ್ತಿಗೆ ಬರೋದಿಲ್ವಾ?
ಹ್ಮ್ ಹ್ಮ್ ಹ್ಮ್.
ಚೆನ್ನೈ ವಿಚಾರವಾಗಿ ಕೇಂದ್ರದ ವ್ಯಾಪ್ತಿಗೆ ಬರದಿದ್ರು ಕೂಡ ಒಂದು ಪರಿಹಾರ ಕೊಟ್ಟಿರುವಾಗ ಇಲ್ಲಿ ಯಾಕೆ ಕೊಡಬಾರ್ದು?
Yes yes sir yes sir.
ಮನಸ್ಸಿದ್ದರೆ ಮಾರ್ಗ. ಸೊ ಈ ಥರ ವಿಚಾರಗಳನ್ನು ಬಹುಶಃ ಕಾಂಗ್ರೆಸ್ನವರು ಮುಂದಿಟ್ಕೊಂಡೋದ್ರೆ ಇವ್ರಿಗೆ ಅಡ್ವಾಂಟೇಜ್ ಆದರೂ ಆಗ್ಬೋದು, ಅದನ್ನು ನಾವು ತಳ್ಳಾಕೋದಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್. ಖಂಡಿತ ಖಂಡಿತ ಸರ್. ಎಸ್ ಸರ್. ಜನಾರ್ದನ್, ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಷ್ಟು ಒಳಜಗಳಗಳು ಇವೆ, ಟಿಕೆಟ್ಗಾಗಿ ದೊಡ್ಡ ಮಟ್ಟದ ಲಾಭಿ ಕೂಡ ನಡೀತಾ ಇದೆ. ಇದು ಹಿನ್ನಡೆ ಆಗುತ್ತಾ ಕಾಂಗ್ರೆಸ್ ಪಕ್ಷಕ್ಕೆ?
ಖಂಡಿತ. ಆದರೆ ಇಲ್ಲಿ ಎರಡು ರೀತಿ ಇದೆ.
ಹ್ಮ್
ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಒಳಜಗಳ ಅಂತಲ್ಲ, ಈ ಕಡೆ ಬಿ ಜೆ ಪಿಯಲ್ಲೂ ಒಳಜಗಳ ಇದೆ, ಕಾಂಗ್ರೆಸ್ನಲ್ಲೂ ಒಳಜಗಳ ಇದೆ.
ಹ್ಮ್. ಎಸ್. ಹ್ಮ್ ಹ್ಮ್
ಈ ಎರಡೂ ಒಳಜಗಳದಲ್ಲಿ ಸರ್ ಹೇಳ್ತಿದ್ದಾಗೇ ಕಾಂಗ್ರೆಸ್ಗೆ ಒಂದು ವೇಳೆ ವೀರಪ್ಪ ಮೊಯ್ಲಿಯವರು ಅಭ್ಯರ್ಥಿ ಆದರು ಅಂತ ಆದರೆ ಅದು ಬಿ ಜೆ ಪಿಗೆ ಒಂದು ರೀತಿ ಬೆಳ್ಳಿ ಬಟ್ಲಲ್ಲಿ ಒಂದು ಅವಕಾಶವನ್ನು ಮಾಡಿಕೊಟ್ಟಾಗೆ ಅಂತೇಳಿ, ಅದರ ಅವಕಾಶ ಕೊಟ್ಟಾಗೆ ಅದನ್ನು ಸ್ವೀಕರಿಸೋಕ್ಕೆ ಇವ್ರ ಹತ್ರ ಸಹ ಆ ಒಂದು ಬಲ ಇದೆ ಅಂತ ನೋಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್. ಎಸ್ ಎಸ್. ಹ್ಮ್
ಇಲ್ಲಿ ಶರತ್ ಬಚ್ಚೇಗೌಡರು ಈಗ ಏನು ಬಚ್ಚೇಗೌಡರು ಸಂಸದರಿದ್ರಲ್ಲ, ಅವ್ರ ಪುತ್ರ ಬಿ ಜೆ ಪಿಯಲ್ಲಿ ಇಲ್ಲ.
ಹ್ಮ್ ಹ್ಮ್. ನಿಜ,
ಹಾಗಾಗಿ ಅವರಿಗೂ ಕೂಡ ಈಗ ಈ ಬಾರಿ ಟಿಕೆಟ್ ಸಿಗ್ತಿರಲಿಲ್ಲ. ಒಂದು ಕಡೆ ಅನಾರೋಗ್ಯ ಎಲ್ಲವೂ ಕೂಡ ಸೇರಿ ಅವರು ನಿವೃತ್ತಿಯನ್ನು ಆಲ್ರೆಡಿ ಅವ್ರು ತಗೊಂಡ್ರು.
ಮ್ಯಾಟರ್ ಆಗಿತ್ತು ಅದು. ಹ್ಮ್
ಇದೆಲ್ಲ ಕಾರಣಗಳಿದ್ದು, ಅನಾರೋಗ್ಯ ಸಮಸ್ಯೆ ಇತ್ತು, ಮತ್ತು ಅವರಿಗೆ ಯಾವುದೇ ಕಾರಣಕ್ಕೆ ಅವಕಾಶ ಸಿಗಲ್ಲ ಅನ್ನೋದು ಗೊತ್ತಿತ್ತು.
ಹ್ಮ್
ಆದರೆ ಅವರು ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆಗ್ತಾ ಇರುವಂಥ ಸಮಸ್ಯೆ ಅಂತಂದರೆ ಬಿ ಜೆ ಪಿಗೆ ಕನಿಷ್ಠ ಒಂದು ನಾಲ್ಕಾರು ಜನ ಟಿಕೆಟ್ ಆಕಾಂಕ್ಷಿಗಳಿದ್ದಾರಪ್ಪ, ಅವರೆಲ್ಲ ಇವರು ಇವರೆಲ್ಲ ಅವರು ದೊಡ್ಡ ದೊಡ್ಡ ಲೀಡರ್ ಇದ್ದಾರೆ ಅನ್ನೋಂಥ ಪರಿಸ್ಥಿತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಟ್ the same time ಕಾಂಗ್ರೆಸ್ಗೂ ಈಗ ಸದ್ಯಕ್ಕೆ ಅದೇ ಪರಿಸ್ಥಿತಿ ಬಂದಿದೆ.
ಹ್ಮ್
ರಕ್ಷಾರಾಮಯ್ಯನ ಕರ್ಕೊಂಬರ್ಬೇಕು, ವೀರಪ್ಪ ಮೊಯ್ಲಿನ ಕರ್ಕೊಂಬರ್ಬೇಕು ಕರ್ಕೊಂಬರ್ಬೇಕು ಅನ್ನೋ ಪರಿಸ್ಥಿತಿ ಇದೆ ಹೊರತು ಇದ್ದವ್ರಿಗೆ ಕೊಟ್ರಪ್ಪ ಅಂತ ಹೇಳುವಂಥ ಪರಿಸ್ಥಿತಿ ಎರಡು ಪಕ್ಷದಲ್ಲೂ ಇಲ್ಲ.
ಹ್ಮ್. ಎಸ್ ಎಸ್ ಎಸ್. ಹ್ಮ್ ಹ್ಮ್.
ಎರವಲು ತಂದು ಇಲ್ಲಿ ಬೆಳೆಸ್ಬೇಕಂತ ಪರಿಸ್ಥಿತಿ.
ಓಕೆ. ಹ್ಮ್
ಆಮೇಲೆ ಇನ್ನೊಂದು ಸರ್ ಹೇಳ್ತಾ ಇದ್ರು ಈ ಅಲೆ ವಿಚಾರದ ಬಗ್ಗೆ, ಭಾಳ ಚೆನ್ನಾಗಿ ವಿವರಿಸಿದ್ರು.
ಹ್ಮ್
ನಿಜ, ಅವರು ಕರ್ನಾಟಕಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಇದೆಲ್ಲವೂ ಪ್ರಶ್ನೆ ಬರುತ್ತೆ ಅಲೆ.
ಹ್ಮ್
ಆದರೆ ನನಗೆ ಈ ಸದ್ಯದ ಪರಿಸ್ಥಿತಿ ನೋಡಿದಾಗ, ರಾಜಕಾರಣ ನೋಡಿದಾಗ, ನಾವು ಹಿಂದೆ ಪೇಪರ್ನಲ್ಲೆಲ್ಲ ಓದ್ತಿದ್ವಿ ಇಂದಿರಾ ಗಾಂಧಿ ಅಲೆ ಇದ್ರ ಬಗ್ಗೆ ಎಲ್ಲ ಓದ್ತಿದ್ವಿ.
ಹ್ಮ್ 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 ಹ್ಮ್
ಇಂದಿರಾ ಗಾಂಧಿ ಆ ಕ್ಷೇತ್ರಕ್ಕೆ ಏನು ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಾಗಲ್ಲ, ಇಂದಿರಾ ಗಾಂಧಿ ಹೆಸರಿಗೆ ಅಷ್ಟು ಪ್ರಭಾವ ಇತ್ತು.
ಹ್ಮ್ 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 ಹ್ಮ್
ಅವರು ಹಳ್ಳಿ ಹಳ್ಳಿಗಳಲ್ಲಿ ಎಷ್ಟೋ ಅಜ್ಜಿಯಂದಿರು ಇವತ್ತಿಗೂ ಆ ಕಾಲದಲ್ಲಿ ವೋಟ್ ಮಾಡಿದ್ರು, ಇವತ್ತಿಗೂ ಬದುಕಿದ್ದವರು ಅವರು ಕಾಂಗ್ರೆಸ್ ಅಂತ ಹೇಳಲ್ಲ, ಇಂದಿರಮ್ಮ ಅಂತಲೇ ಹೇಳ್ತಾರೆ.
ಹ್ಮ್ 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 ಹ್ಮ್
ಅಷ್ಟರ ಮಟ್ಟಿಗೆ ಅಲೆ ಇತ್ತು. ಹಾಗಂತ ಅವರಿಗೇನು ಬಂದು ಭೇಟಿ ಮಾಡಿನೋ ಅವ್ರ ಕ್ಷೇತ್ರಕ್ಕೆ ಊರಿಗೂ ಏನು ಕೊಟ್ಟಿದ್ದಾರೆ ಅಂತಲ್ಲ.
ಹ್ಮ್. ನಿಜ.
ಈಗ ಸದ್ಯಕ್ಕೆ ಇಂದಿರಾ ಗಾಂಧಿಯ ಆ ಕಾಲದ ಪ್ರಭಾವ ಹೇಗಿತ್ತು, ಆ ಪ್ರಭಾವ ಈಗ ಈಗ ಸದ್ಯಕ್ಕೆ ದೇಶದಲ್ಲಿ ಮೋದಿ ಪ್ರಭಾವ ಇದೆ.
ಎಸ್ ಎಸ್. ಹ್ಮ್ ಹ್ಮ್
ಅದು ಬೇರೆ ಬೇರೆ ಕಾರಣ ಇರ್ಬೋದು ಅಲೆಗೆ.
ಹ್ಮ್.
ಅಲೆ ಅಂತಂದರೆ <clears throat> ಒಂದು ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ರು, ಸ್ಪಷ್ಟವಾಗಿ ಉತ್ತರ ಕೊಟ್ಟರು.
ಎಸ್. ಹ್ಮ್
ಚೀನಾ ವಿರುದ್ಧವಾಗಿ ಗಡಿಯಲ್ಲಿ ಏನಾದ್ರು ಮಾತಾಡಿದ್ರೆ ಅದಕ್ಕೆ ಸ್ಪಷ್ಟವಾಗಿ ಉತ್ತರ ಕೊಟ್ಟರು.
ಹ್ಮ್.
ಇಂತಹ ವಿಚಾರಗಳು ಬಂದಾಗ ದೇಶದ ಜನತೆ ಅದೇನೋ ಒಂದು ಇದಾಗ್ತಾರೆ, ಥ್ರಿಲ್ ಆಗ್ತಾರೆ, ಓ ನಮ್ಮ ದೇಶ ಪರವಾಗಿಲ್ಲ ಏನೋ ಆಗಿದೆ ಅಂತೇಳಿ.
ಓಕೆ. ಹ್ಮ್ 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 ಹ್ಮ್
ಕೊನೆಗೆ ವಿಚಾರ ಬುಡಕ್ಕೆ ಬಂದರೆ ನಮ್ಮೂರಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಬಂದಾಗ ಅದು ಮತ್ತೆ ಇಲ್ಲಿ ನಮ್ಮ ಅಕ್ಕಪಕ್ಕ ಯಾರಿದ್ದಾರೆ ಅಂತ ನೋಡೋದೆ.
ಹ್ಮ್.
ಆದರೆ ಅಲೆ ಅಂತ ವಿಚಾರ ಬಂದಾಗ ಆ ಕಾಲದ ಅಲೆ ಈ ಕಾಲದ ಅಲೆ ಎರಡು ಅಲೆ ಅಂತ ನೋಡಿದ್ರೆ ಆ ಒಂದು ಅದೇ ಮಟ್ಟದ ಸರಿಸಮಾನದ ಅಲೆ ಇವತ್ತಿಗೂ ಇದೆ.
ಎಸ್ ಎಸ್. ಹ್ಮ್ ಹ್ಮ್. ಎಸ್ ಎಸ್.
ಅದನ್ನು ಮೀರಿ ಕಾಂಗ್ರೆಸ್ ಏನಾದರೂ ತಮ್ಮ ಸಾಮರ್ಥ್ಯವನ್ನು ತೋರಿಸಬೇಕು ಅಂದರೆ ಪಕ್ಷದ ಒಳ ಜಗಳವನ್ನು ದೂರ ಇಡಬೇಕು, ಅಭ್ಯರ್ಥಿ ಆಯ್ಕೆ ಮಾಡುವಲ್ಲಿ ಜಾಣತನವನ್ನು ಮೆರಿಬೇಕು, ಎಲ್ಲ ಲೋಕಲ್ ಮುಖಂಡರುಗಳನ್ನು ಒಂದುಗೂಡಿಸಿ ಹೋದ್ರೆ ಮಾತ್ರ ಪ್ಲಸ್ ಆಗುತ್ತೆ.
ಹ್ಮ್ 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 ಓಕೆ ಹ್ಮ್
ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಈ ಸರಿಗೆ J D S B J P ಒಂದಾಗಿದೆ. ಅದು ಕಾಂಗ್ರೆಸ್ಸಿಗೆ ಒಂದು ಪರ್ಸೆಂಟ್ ಅಂತೂ ಎಕ್ಸ್ಟ್ರಾ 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 ಎಫರ್ಟ್ ಹಾಕಬೇಕಾದಂಥ ಪರಿಸ್ಥಿತಿ ಇದೆ ಅವರು ಅವ್ರ ಕಡೆಯಲ್ಲಿ.
ಹ್ಮ್ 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 ಮೈನಸ್ ಆಗುವಂತ. S S S S S ಹ್ಮ್ ಹ್ಮ್ S Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.